ವಾಲಿಬಾಲ್ ಆಟದ ಬಗ್ಗೆ ತಿಳ್ಕೊಂಡಿದ್ದೀವಿ, ಇತಿಹಾಸದ ಬಗ್ಗೆ ತಿಳ್ಕೊಂಡಿದ್ದೀವಿ, ಅಂಕಣದ ಪರಿಚಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ನಂತರದಲ್ಲಿ ವಾಲಿಬಾಲ್ ಆಟದಲ್ಲಿ ಬಳಸುವ ವಸ್ತುಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ನಂತರದಲ್ಲಿ ಆ ಆಟದಲ್ಲಿ ಬರ್ತಕ್ಕಂತಹ ಕೆಲವು ನಿಯಮಗಳೇನು ಅಂತಕ್ಕಂಥದ್ದು ನಾವು ತಿಳ್ಕೊಂಡಿದ್ದೀವಿ. ತಿಳ್ಕೊಂಡಿದ್ದೀವಿ ಇಲ್ವೇ?
Yes sir.
ಹಾಗೇನೆ ಇವತ್ತಿನ ಒಂದು ಅವಧಿಯಲ್ಲಿ ನಾವು ಆ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚಟುವಟಿಕೆಯನ್ನ ಮಾಡಬೇಕು ಮಕ್ಕಳೇ. ಏನಪ್ಪ ಚಟುವಟಿಕೆ ಅಂತ ಹೇಳಿದ್ರೆ, ಪುಸ್ತಕ ಓದ್ತಕ್ಕಂಥ ಒಂದು ಚಟುವಟಿಕೆ. ತಾವೆಲ್ಲರೂ ಕೂಡ ಈ ಹಿಂದೆ ಆರು ಮತ್ತು ಏಳನೇ ತರಗತಿಯಲ್ಲಿ ದೈಹಿಕ ಶಿಕ್ಷಣವನ್ನು ಅಭ್ಯಾಸ ಮಾಡಿದ್ದೀರಿ, ಮಾಡಿದಿರಿಲ್ಲ?
ಮಾಡಿದ್ದೀವಿ.
ಹಾ. ಈಗ ಒಬ್ಬೊಬ್ಬರೇ ಈಗ ವಾಲಿಬಾಲ್ ಆಟದ ಇತಿಹಾಸದ ಬಗ್ಗೆ ಯಾರು ಓದ್ತೀರಿ? ಎಸ್, ನೀನು ಓದ. ಇತಿಹಾಸ ಚಟುವಟಿಕೆ ಯಾವುದು?
ಇತಿಹಾಸ.
ವಾಲಿಬಾಲ್ ಆಟದ ಪಾಠವನ್ನ ಓದುವಂತಹ ಒಂದು ಚಟುವಟಿಕೆ ಇದು. ಮೊಟ್ಟ ಮೊದಲಿಗೆ ಈ ವಾಲಿಬಾಲ್ ಆಟದ ಇತಿಹಾಸವನ್ನ ಓದಮ್ಮ.
ಇತಿಹಾಸ. ವಾಲಿಬಾಲ್ ಆಟವು ಅಮೆರಿಕದ ಅಮೆರಿಕ ದೇಶದ ವಿಲಿಯಂ ಜಿ. ಮಾರ್ಗನ್ ಎಂಬುವವರಿಂದ ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಂಶೋಧಿ ಸಂಶೋಧಿಸಲ್ಪಟ್ಟಿತು. ಈ ಆಟವನ್ನು ಪ್ರಾರಂಭದಲ್ಲಿ ಮನೋರಂಜನೆಗಾಗಿ ಬಟ್ಟೆ ಸುತ್ತಿದ ದಪ್ಪವಾದ ಚೆಂಡನ್ನು ಎರಡು ಕಂಬಗಳಿಗೆ ಕಟ್ಟಿದ ದಾರದ ಮೇಲೆ ಕಳಿಸುವಂತಹ ಪ್ರಯತ್ನಗಳು ಸಾಗಿದವು.
Very good.
ಚೆಂಡು ಎದುರಾಳಿ ಅಂಕಣದಿಂದ ಬರುವಾಗ ಅಡ್ಡವಾಗಿ ಕಟ್ಟಿರುವ ದಾರದ ಮೇಲೆ ವಾಲಿ ವಾಲಿ ವಾಲಿಯಾಗಿ ಬರುವುದರಿಂದ ವಾಲಿಬಾಲ್ ಎಂಬ ಹೆಸರು ಬಂದಿತು. ಈ ಆಟವು ಹೋಲಿಯೋಕ್ ಮ್ಯಾಸ ಮ್ಯಾಸಚೂಯೆಸ್ Massachusetts
Holyoke Massachusetts.
Massachusetts ಎಂಬಲ್ಲಿ ಒಂಬತ್ತನೇ ಪ್ರಬ ಫೆಬ್ರವರಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಾರಂಭವಾಯಿತು.
ಹಾ.
ಈ ಆಟದ ಮೊದಲ ಸ್ಟ್ರಿಂಗ್ ಹೆಸರು ಮಿಂಟೋನೆಟ್ ಆಗಿತ್ತು. ಈ ಆಟದ ಹೆಸರನ್ನು ವಾಲಿಬಾಲ್ ಎಂದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ಪ್ರಿಂಗ್ ಫಿ ಸ್ಪ್ರಿಂಗ್
Springfield
ಫೀಲ್ಡ್ನ ಡಾಕ್ಟರ್ ಆಲ್ ಆಲ್ಸ್ಟೆಡ್ ಅವರು ಬದಲಾಯಿಸಿದರು. ವಾಲಿಬಾಲ್ ಆಟ ಆಟವನ್ನು ಪ್ರಚಾರ ಮಾಡುವಲ್ಲಿ Y M C A, Young Men's Christian Association
Young Man Christian Association. ಹ್ಮ್ ಓದು.
ಸಂಸ್ಥೆ ಪ್ರಮುಖ ಪಾತ್ರವಹಿಸಿರುತ್ತದೆ. ಕಾಲಕಾಲಕ್ಕೆ ಆಟದ ನಿಯಮಗಳು ವಿಕಾಸಗೊಳ್ಳುತ್ತಾ ಸಾವಿರದ ಒಂಬೈನೂರ ರಲ್ಲಿ ಮೂರು ಸ್ಪರ್ಶ ಯತ್ನ ನಿಯಮವನ್ನು ಅಳವಡಿಸಲಾಯಿತು. ಪ್ರಥಮ ಮಹಾಯುದ್ಧ ಸಂದರ್ಭದಲ್ಲಿ ಅಮೆರಿಕದ ಭೂ ಸೇನಾಳದ ಸೇನಾದಳದ ಸೈನಿಕರು ವಾಲಿಬಾಲ್ ಆಟವನ್ನು ಯುರೋಪ್ ಖಂಡಕ್ಕೆ ಪರಿಚಯಿಸಿದರು.
ಎಸ್, ಕೂತು. ನೆಕ್ಸ್ಟ್ ನೀನು ಇಲ್ಲಿಂದಾನೇ ಓದು.
Federation of International de Volleyball F I V B ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಸ್ತಿತ್ವಕ್ಕೆ ಬಂದಿತು.
ಹಾ, ತಡಿ.
ಪಾಲ್
ಎಷ್ಟಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು F I V B?
ಸಾವಿರದ ಒಂಬೈನೂರ ನಲವತ್ತೇಳು.
Very good. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ನಲವತ್ತೇಳರಲ್ಲಿ.
ಎಫ್ I V B ಅಂದ್ರೆ ಏನು?
Federation of International de Volleyball.
Federation
International de Volleyball.
ಹಾ The volleyball. ಹಾ,
Paul Libaud ಇವರು ಈ ಸಂಸ್ಥೆಯ ಪ್ರಥಮ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಟೋಕಿಯೋ ಒಲಿಂಪಿಕ್ಸ್‌ನಲ್ಲಿ ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಸೇರ್ಪಡೆಗೊಳಿಸಲಾಯಿತು.
ಯಾವ ಒಲಿಂಪಿಕ್ಸ್ ನಲ್ಲಿ?
ಟೋಕಿಯೋ.
Tokyo Olympics.
ಎಷ್ಟರಲ್ಲಿ?
ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ.
ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಟೋಕಿಯೋದಲ್ಲಿ ನಡೆದಂತಹ ಒಲಿಂಪಿಕ್ಸ್ ನಲ್ಲಿ ಅಧಿಕೃತವಾಗಿ ವಾಲಿಬಾಲ್ ಆಟವನ್ನ ಸೇರಿಸಲಾಯಿತು. ನೆಕ್ಸ್ಟ್ ನೀನು ಓದಮ್ಮ. ನೆಕ್ಸ್ಟ್ ಅಂಕಣದ ಪರಿಚಯ.
ವಾಲಿಬಾಲ್ ಆಟವನ್ನು ಹದಿನೆಂಟು ಮೀಟರ್ ಉದ್ದ ಹಾಗೂ ಒಂಬತ್ತು ಮೀಟರ್ ಅಗಲದ ಅಂಕಣದಲ್ಲಿ ಆಡಲಾಗುತ್ತದೆ. ಅಂಕಣ ಅಂಕಣವನ್ನು ಒಂಬತ್ತು ಇಂಟು ಒಂಬತ್ತು ಮೀಟರ್ಗಳ ಎರಡು ಭಾಗಗಳಾಗಿ ವಿಂಗಡಿಸಲಾಗುತ್ತದೆ.
ಒಂಬತ್ತು ಇಂಟು ಒಂಬತ್ತು ಎರಡು ಭಾಗಗಳಾಗಿ ಅದನ್ನ ವಿಂಗಡಿಸ್ತಾರೆ.
ಮಧ್ಯ ಗೆರೆಯಿಂದ ಎರಡು ಕಡೆಯ ಅಂಕಣಕ್ಕೆ ಮೂರು ಮೀಟರ್ ಇರುವಂತೆ ಅಥವಾ ಕೊನೆಯ ಗೆರೆಯಿಂದ ಆರು ಮೀಟರ್ ದೂರಕ್ಕೆ ಒಂದು ಗೆರೆಯನ್ನು ನಿರ್ಮಿಸಲಾಗುವುದು.
ಹಾ,
ಈ ಗೆರೆಗೆ ಆಕ್ರಮಣ ಗೆರೆ ಎಂದು ಕರೆಯಲಾಗುತ್ತದೆ. ಈ ಗೆರೆಗಳು ಪ್ರತಿಯೊಂದು ಅಂಕಣವನ್ನು ಮುಂಭಾಗ ಹಾಗೂ ಹಿಂಭಾಗದ ಕ್ಷೇತ್ರಗಳೆಂದು ವಿಂಗಡಿಸುತ್ತವೆ. ಈ ಆಕ್ರಮಣ ಗೆರೆಗಳ ಎರಡು ಬದಿಯಲ್ಲಿ ಒಂದು ಪಾಯಿಂಟ್ ಏಳು ಐದು ಮೀಟರ್ ಉದ್ದ ವಿಸ್ತೀರ್ಣದ ಗೆರೆ ಇರುತ್ತದೆ. ಹದಿನೈದು ಸೆಂಟಿಮೀಟರ್ ನಂತೆ ಎರಡು ಗೆರೆಗಳನ್ನು ಇಪ್ಪತ್ತು ಸೆಂಟಿಮೀಟರ್ ಅಂತರದೊಂದಿಗೆ ನಿರ್ಮಿಸುವುದು. ಅದೇ ಪ್ರಕಾರ ಎರಡು ಸೈಡ್ ಲೈನ್ಗಳು ಇಪ್ಪತ್ತು ಸೆಂಟಿಮೀಟರ್ ಅಂತರದಲ್ಲಿ ಹದಿನೈದು ಸೆಂಟಿಮೀ ಸೆಂಟಿಮೀಟರ್ನ ಗೆರೆಗಳ ಸಹಾಯದಿಂದ ವಿಸ್ತರಿಸಲ್ಪಟ್ಟಿರುತ್ತವೆ. ಈ ಕ್ಷೇತ್ರವನ್ನು ಸರ್ವಿಸ್ ಎಂದು ಕರೆಯಲಾಗುತ್ತದೆ. ಅಂಕಣದ ಮಧ್ಯದಲ್ಲಿ ಭೂಮಿಯಿಂದ ನೆಟ್ಟಿನ ಎತ್ತರವು ಪುರುಷರಿಗೆ ಎರಡು ಪಾಯಿಂಟ್ ನಾಲ್ಕು ಮೂರು ಮೀಟರ್ ಹಾಗೂ ಮಹಿಳೆಯರಿಗೆ ಎರಡು ಪಾಯಿಂಟ್ ಎರಡು ನಾಲ್ಕು ಮೀಟರ್ ಇರುತ್ತದೆ.
ನೋಡಿ ಮಕ್ಕಳೇ, ಇಲ್ಲಿ ನೆಲದಿಂದ ಮೇಲೆ ನೆಟ್ಟಿನ ಎತ್ತರ ಪುರುಷರಿಗೆ ಎರಡು ಪಾಯಿಂಟ್ ನಾಲ್ಕು ಎರಡು ಮೀಟರ್ ಇರುತ್ತೆ, ಮಹಿಳೆಯರಿಗೆ ಎಷ್ಟಿರುತ್ತೆ?
ಎರಡು ಪಾಯಿಂಟ್ ನಾಲ್ಕು.
ಎರಡು ಪಾಯಿಂಟ್ ಎರಡು ನಾಲ್ಕು.
ಎರಡು ಪಾಯಿಂಟ್ ಎರಡು ನಾಲ್ಕು ಮೀಟರ್ ಇರುತ್ತೆ. ಎಸ್.
ಹದಿನಾಲ್ಕು ವರ್ಷಕ್ಕಿಂತ ಕಿರಿಯ ಬಾಲಕ ಬಾಲಕಿಯರಾಗಿ ನೆಟ್ಟಿನ ಎತ್ತರವು ಎರಡು ಪಾಯಿಂಟ್ ಎರಡು ನಾಲ್ಕು ಮೀಟರ್.
ಗುಡ್. ನೀನು
ಆಟದ ಉಪ
ಆಟದಲ್ಲಿ ಉಪಯೋಗಿಸ್ತಕ್ಕಂಥ ಉಪಕರಣಗಳ ಬಗ್ಗೆ.
ಆಟದ ಉಪಕರಣಗಳು. ವಾಲಿಬಾಲ್ ಆಟದಲ್ಲಿ ಚೆಂಡು, ಜಾಳಿಗೆ, ನೆಟ್, ಬದಿಪಟ್ಟಿ ಮತ್ತು ಆ್ಯಂಟೆನಾಗಳನ್ನು ಉಪಕರಣಗಳಾಗಿ ಬಳಸುತ್ತಾರೆ ಬಳಸಲಾಗುತ್ತದೆ. ಚೆಂಡು: ವಾಲಿಬಾಲ್ ಆಟದಲ್ಲಿ ಮೃದುವಾದ ಚರ್ಮದಿಂದ ಅಥವಾ ಸಿಂಥೆಟಿಕ್ ಚರ್ಮದಿಂದ ತಯಾರಿಸಿದ ಗೋಲಾಕಾರದ ಚೆಂಡುಗ ಗೋಲಾಕಾರದ ಚೆಂಡುಗಳನ್ನು ಉಪಯೋಗಿಸುತ್ತಾರೆ.
ಗೋಲಾಕಾರದ ಹತ್ತಿ. ಹ್ಮ್
ಇದರೊಳಗೆ ರಬ್ಬರ್ನಿಂದ ತಯಾರಿಸಿದ ಗಾಳಿಯ ಚೀಲ ಇರುತ್ತದೆ. ಚೆಂಡು ಬಿಳುಪು ಬಣ್ಣದಾಗಿರುತ್ತ ಬಣ್ಣದ್ದಾಗಿರಬಹುದು ಅಥವಾ ಕೆಲವು ಬಣ್ಣಗಳ ಸಮ್ಮಿಶ್ರಣವಾಗಿರಬಹುದು. ಇದರ ಸುತ್ತಳತೆ ಅರವತ್ತೈದು ಸೆಂಟಿಮೀಟರ್ನಿಂದ ಅರವತ್ತೇಳು ಸೆಂಟಿಮೀಟರ್ ನಷ್ಟಿರು ನಷ್ಟಿರಬೇಕು ಹಾಗೂ ತೂಕವು ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು ಗ್ರಾಮ್ನಷ್ಟಿರಬಹುದು ನಷ್ಟಿರಬೇಕು.
ಹಾ ಹ್ಮ್ ಹ್ಮ್ ಗೊತ್ತು. ನೆಕ್ಸ್ಟ್ ಜಾಳಿಗೆ ಓದಮ್ಮ. ನೆಕ್ಸ್ಟ್ ಓದು ಜಾಳಿಗೆ. ಓದು ಜಾಳಿಗೆ ನೀನು.
ಜಾಳಿಗೆ. ವಾಲಿಬಾಲ್ ಆಟದಲ್ಲಿ ಬಳಸುವ ಜಾಳಿಗೆಯು ಒಂಬತ್ತು ಪಾಯಿಂಟ್ ಐದು ಮೀಟರ್ನಿಂದ ಹತ್ತು ಮೀಟರ್ ಉದ್ದವಿರುತ್ತದೆ ಹಾಗೂ ಒಂದು ಮೀಟರ್ ಅಗಲವಿರುತ್ತದೆ. ಇದು ಹತ್ತು ಸೆಂಟಿಮೀಟರ್ ಚೌಕಗಳು ಚೌಕಗಳುಳ್ಳ ಜಾಲರಂಧ್ರಗಳಿಂದ ಕೂಡಿರುತ್ತದೆ.
ಹತ್ತು ಸೆಂಟಿಮೀಟರ್ ಜಾಲ ರಂಧ್ರಗಳು ಅಂತ ಗೊತ್ತಿದೆ ನಿಮಗೆ.
ಜಾಳಿಗೆ
ಚೌಕಾಗಿ ರಂಧ್ರ ರಂಧ್ರಗಳಿರುತ್ತೆ. ಎಲ್ಲಿ? ವಾಲಿಬಾಲ್ ನೆಟ್ಟಲ್ಲಿ.
ವಾಲಿಬಾಲ್ ನೆಟ್ಟಲ್ಲಿ.
ಎಸ್.
ಜಾಳಿಗೆಯ ಮೇಲ್ಭಾಗದಲ್ಲಿ ಏಳು ಸೆಂಟಿಮೀಟರ್ ಅಗಲದ ಬಿಳಿ ಪಟ್ಟಿಯನ್ನು ನೆಟ್ನ ಉದ್ದಕ್ಕೂ ಹೊದಿಲಿ ಹೊಲಿದಿರುತ್ತಾರೆ. ಐದು ಸೆಂಟಿಮೀಟರ್ ಅಗಲ ಹಾಗೂ ಒಂದು ಮೀಟರ್ ಉದ್ದದ ಎರಡು ಬಿಳಿ ಪಟ್ಟಿಗಳನ್ನು ಬದಿ ರೇಖೆಗಳ ನೇರಕ್ಕೆ ಬರುವಂತೆ ಜಾಳಿಗೆಗೆ ಬಿಳಿಗೊಳಿಸಿ ಬಿಳಿಗೊಳಿಸಿರುತ್ತಾರೆ. ಇದಕ್ಕೆ ಬದಿಪಟ್ಟಿ ಎನ್ನುತ್ತಾರೆ. ಆಂಟೆನಾ. ಪ್ರತಿಯೊಂದು ಬದಿಪಟ್ಟಿಗಳ ಒಳಭಾಗಗಳಲ್ಲಿ ಒಂದು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ ಉದ್ದದ ಹಾಗೂ ಹತ್ತು ಮಿಲಿಮೀಟರ್ ವ್ಯಾಸದ ಎರಡು ಆಂಟೆನಾಗಳನ್ನು ಬಿಳಿ ಬಿಗಿಗೊಳಿಸಿರುತ್ತಾರೆ. ಕಂಬಗಳು. ಜಾಳಿಗೆಯನ್ನು ಆಧರಿಸುವ ಕಂಬಗಳನ್ನು ಬದಿರೇಖೆಯಿಂದ ಸೊನ್ನೆ ಪಾಯಿಂಟ್ ಐದು ಮೀಟರ್ನಿಂದ ಒಂದು ಮೀಟರ್ ಹೊರಕ್ಕೆ ನೆಟ್ಟಿರುತ್ತಾರೆ. ಇವುಗಳ ಎತ್ತರವು ಭೂಮಿಯಿಂದ ಎರಡು ಪಾಯಿಂಟ್ ಐದು ಐದು ಮೀಟರ್ ಲಂಬವಾಗಿ ಇರಬೇಕು. ಈ ಕಂಬಗಳು ಗೋಲಾಕಾರದ ಗೋಲಾಕಾರದಲ್ಲಿರಬೇಕು.
ಕಂಬಗಳು ಹೇಗಿರಬೇಕು?
ನುಣುಪಾಗಿರಬೇಕು.
ಗೋಲಾಕಾರದಲ್ಲಿ ಅಂದ್ರೆ ಹೇಗೆ?
ಗೋಲಾಕಾರದಲ್ಲಿ ಇರಬೇಕು.
ಹೇಗೆ? ರೌಂಡ್ ಆಗಿರ್ಬೇಕು.
ರೌಂಡ್ ಆಗಿರಬೇಕು.
ಹಾ.
ನುಣುಪಾ ನುಣುಪಾ ಆಗಿರಬೇಕು ಮತ್ತು ಸ್ಥಿರವಾಗಿ ನಿಂತಿರಬೇಕು. ಆಟದ ಆಟದ ಸಾಮಾನ್ಯ ನಿಯಮಗಳು.
ಎಸ್, ಓದಪ್ಪ. ಆಟದ ಸಾಮಾನ್ಯ ನಿಯಮಗಳು.
ಆಟದ ಸಾಮಾನ್ಯ ನಿಯಮಗಳು.
ಯಾವುದೇ ಒಂದು ಕ್ರೀಡೆಗೆ ತನ್ನದೇ ಆಗಿರ್ತಕ್ಕಂತಹ ನಿಯಮಗಳು ಇರ್ತವೆ. ಅದೇ ರೀತಿಯಾಗಿ ವಾಲಿಬಾಲ್ ಆಟದಲ್ಲಿ ಏನೇನು ನಿಯಮಗಳಿದೆ ಹೇಳು, ಓದು.
ಪ್ರತಿಯೊಂದು ತಂಡದಲ್ಲಿ ಆರು ಆಟಗಾರರೊಂದಿಗೆ ಆರು ಬಂಡಲ್ ಬದಲಿ ಆಟಗಾರರಿರುತ್ತಾರೆ.
ಹ್ಮ್ ಬದಲಿ ಆಟಗಾರರಿರುತ್ತಾರೆ. ಹ್ಮ್
ನಾಣ್ಯ ಚಿಮ್ ಚಿಮ್ಮುವಿಕೆಯ
ಮೂಲಕ
ಮುಖಾಂತರ ಯಾವ ತಂಡದವರು ಸವಿ ಸರ್ವೀಸ್ನೊಂದಿಗೆ ಪಂದ್ಯವನ್ನು ಪ್ರಾರಂಭಿಸು ಪ್ರಾರಂಭಿಸಬೇಕೆಂದು.
ಮುಖಾಂತರ ಹ್ಮ್ ಓದಮ್ಮ, ನೀನು ಓದಮ್ಮ.
ಆಟದ ಸಾಮಾನ್ಯ ನಿಯಮಗಳು. ಪ್ರತಿಯೊಂದು ತಂಡದಲ್ಲಿ ಆರು ಆಟಗಾರರೊಂದಿಗೆ ಆರು ಬದಲಿ ಆಟಗಾರರಿರುತ್ತಾರೆ. ನಾಣ್ಯ ಚಿಮ್ಮುವಿಕೆಯ ಮುಖಾಂತರ ಯಾವ ತಂಡದವರು ಸರ್ವೀಸ್ನೊಂದಿಗೆ ಪಂದ್ಯವನ್ನು ಪ್ರಾರಂಭಿಸಬೇಕೆಂದು ನಿರ್ಣಯಿಸುತ್ತಾರೆ ನಿರ್ಣಯಿಸಲಾಗುತ್ತದೆ.
ಅದೇ ಹ್ಮ್
ಸರ್ವೀಸ್ ಮಾಡುವ ತಂಡದಿಂದ ಒಬ್ಬ ಆಟಗಾರ ಒಂದನೆಯ ಸ್ಥಾನದಲ್ಲಿ ನಿಂತಿರುವ ಸರ್ವೀಸ್ ಮಾಡುವ ಕ್ಷೇತ್ರದಲ್ಲಿ ನಿಂತು ಚೆಂಡನ್ನು ಗಾಳಿಯಲ್ಲಿ ತೂರಿ ಎದುರಾಳಿ ಜಾಳಿಗೆಯ ಮೇಲಿನಿಂದ ಎದುರಾಳಿ
ಅಂಕಣಕ್ಕೆ ಬೀಳುವ ಹಾಗೆ ಹೊಡೆಯುತ್ತಾರೆ.
ಅಂಕಣ
ಇದಕ್ಕೆ ಸರ್ವೀಸ್ ಅಂತ ಬಿಟ್ಟು ಕರೀತಾರೆ.
ಅಂಕಣದಲ್ಲಿ ಇಳಿಯುವ ಹಾಗೆ ಹೊಡೆಯುತ್ತಾನೆ. ಇದಕ್ಕೆ ಸರ್ವೀಸ್ ಎನ್ನುತ್ತೇವೆ. ಈ ರೀತಿಯಾಗಿ ಬಂದ ಚೆಂಡನ್ನು ಎದುರಾಳಿ ತಂಡದವರು ಮೂರು ಸ್ಪರ್ಶಗಳನ್ನು ಮೀರದೆ ಸಂಯೋಜಿಸಿ ಜಾಳಿಗೆಯ ಮೇಲಿನಿಂದ ಹಿಂದಿರು ಹಿಂದಿರುಗಿಸುತ್ತಾರೆ.
ಹಿಂದಿರುಗಿಸುತ್ತಾರೆ.
ಆಚೆಯಿಂದ ಈಚೆಗೆ ಮತ್ತು ಈಚೆಯಿಂದ ಆಚೆಗೆ ಚೆಂಡು ಚೆಂಡೇಟುಗಳ ಸರಣಿಯು ಅಂಕಣದ ಗಡಿಯ ಒಳಗೆ ಬೀಳುವ ತನಕ ಅಥವಾ ಆಟಗಾರರು ತಪ್ಪನ್ನು ಮಾಡುವ ತನಕ ಮುಂದುವರಿಯುತ್ತಾ ಹೋಗುತ್ತದೆ.
ಮಾಡುವವರೆಗೆ ಆಟ ಏನಾಗ್ತಾ ಇರುತ್ತೆ? ಮುಂದುವರಿತಾ ವರಿತಾ ವರಿತಾ ಹೋಗುತ್ತೆ.
ಇದನ್ನು ರ್ಯಾಲಿ ಎನ್ನುತ್ತಾರೆ.
ಹಾ, ಇದನ್ನೇನಂತಾರೆ? ರ್ಯಾಲಿ ಅಂತ ಹೇಳ್ಬಿಟ್ಟು ಕರೀತಾರೆ.
ಈ ಆಟದಲ್ಲಿ ಈ ಆಟದಲ್ಲಿ ಇಂತಹ ಚೆಂಡೇಟುಗಳ ಸರಣಿಯನ್ನು ಗೆದ್ದ ತಂಡಕ್ಕೆ ಒಂದು ಅಂಕಣವನ್ನು ರೈಲ್ ಪಾಯಿಂಟ್
ನೆಕ್ಸ್ಟ್. ಹ್ಮ್
ಸೆಟೆಮ್
ಹಾ ಏನು?
ಸಿಸ್ಟಮ್ ಸಿಸ್ಟಮ್ ನೀಡಲಾಗುತ್ತದೆ.
ಹ್ಮ್ ಅದನ್ನ ಏನಂತ ಕರಿತೀವಿ?
ಯಾವುದಾದರೊಂದು
ಅಂಕ ಅಥವಾ ರ್ಯಾಲಿ ಪಾಯಿಂಟ್ ಸಿಸ್ಟಮ್ ಅಂತ ಕರಿತೀವಿ. ಏನಂತ ಕರಿತೀವಿ?
Rally point system.
system. ಈಗ ಮುಂದುವರೆದ ಮಕ್ಕಳೇ, ಅದರಲ್ಲಿ ರೊಟೇಷನ್ ಪದ್ಧತಿ ಬರುತ್ತೆ ಅಲ್ಲ ಅಲ್ಲ ಮರಿ?
ಯಾವುದಾದ
ರೊಟೇಷನ್ ಪದ್ಧತಿ ಅದು ಯಾವ ತರ ಇದೆ ರೊಟೇಷನ್ ಪದ್ಧತಿ? ಒಂದ್ ಸ್ವಲ್ಪ ಬರ ತೋರಿಸ್ತೀಯ ಅದನ್ನ? ರೊಟೇಷನ್ ಪದ್ಧತಿ ಇದೆ ಅಲ್ವಾ ಇದು? ಎಸ್, ಇದೇನಿದು? ಅರ್ಧ ಕೋರ್ಟ್ ಇದು.
ಅರ್ಧ
ಅರ್ಧ ಕೋರ್ಟ್ ಎಷ್ಟಿರುತ್ತೆ?
ಒಂಬತ್ತು ಮೀಟರ್.
ಒಂಬತ್ತು ಮೀಟರ್. ಹದಿನೆಂಟು ಮೀಟರ್ ಇರ್ತಕ್ಕಂತಹ ಅಂಕಣವನ್ನ ಎರಡು ಸಮಭಾಗಗಳಾಗಿ ಮಾಡ್ತಾರಲ್ವಾ? ಈ ಲೈನಿಗೆ ಏನಂತ ಕರಿತೀವಿ ಮಕ್ಕಳೇ ನಾವು? ಆಕ್ರಮಣ ಗೆರೆ ಅಥವಾ
ಗೆರೆ. ಮಧ್ಯ ಗೆರೆ.
ಏನಂತ ಕರಿತೀವಿ? ಆಕ್ರಮಣ ಗೆರೆ ಅಂತ ಹೇಳ್ಬಿಟ್ಟು ಕರಿತೀವಿ.
ಅಟ್ಯಾಕ್.
ಹಾ, ಎಸ್, ನೋಡಿ ಎಷ್ಟು ಜನ ಆಟಗಾರರು ಇರ್ತಾರೆ ಅಂತ ಹೇಳಿದ್ರೆ ನಾವು ಆರು ಜನ ಆಟಗಾರರು ಇರ್ತಾರೆ. ರೊಟೇಷನ್ ಹೇಗಿರುತ್ತೆ? ಒಂದು ಸರ್ವಿಸ್ ಮಾಡ್ತಾರೆ, ಸರ್ವಿಸ್ ಕಳ್ಕೊಂಡೆ ಅಂದ್ರೆ ಒಂದೆಲ್ಲಿ ಹೋಗ್ತಾನೆ ಮಗನೇ?
ಆರಕ್ಕೆ ಹೋಗ್ತಾರೆ.
ಆರಕ್ಕೆ ಬರ್ತಾರೆ. ಆರು ಐದಕ್ಕೆ ಬರ್ತಾರೆ, ಐದು ನಾಲ್ಕಕ್ಕೆ ಪ್ಲೇಸಿಗೆ ಹೋಗ್ತಾನೆ, ನಾಲ್ಕು ಮೂರನೇ ಪ್ಲೇಸಿಗೆ ಹೋಗ್ತಾನೆ, ಮೂರನೇವನು
ಐದು. ನಾಲ್ಕು ಹೋಗ್ತಾರೆ. ಮೂರು. ಎರಡು.
ಎರಡು.
ಎರಡನೇ ಪ್ಲೇಸ್. ಎಸ್, ಮೂರನೇ ಕೊಡು. ಒಂದನೆಯವನು ಆರನೇ ಸ್ಥಾನಕ್ಕೆ, ಆರನೇವನು
ಐದನೇ ಸ್ಥಾನಕ್ಕೆ.
ಐದನೇವನು ನಾಲ್ಕನೇವನು ಮೂರನೇವನು ಎರಡನೇವನು ನೆಕ್ಸ್ಟ್ ಸರ್ವಿಸ್ ಸಿಕ್ಕಾಗ ಎರಡನೇವನು ಏನ್ ಮಾಡ್ತಾರೆ?
ನಾಲ್ಕು. ಮೂರನೇ ಸ್ಥಾನ. ಎರಡನೇ. ಒಂದಕ್ಕೆ. ಒಂದಕ್ಕೆ.
ಸರ್ವಿಸ್ ಅನ್ನ ಮಾಡ್ತಾರೆ. ಇದನ್ನ ಏನಂತ ಕರಿತೀವಿ? ವಾಲಿಬಾಲ್ ಆಟದಲ್ಲಿ ರೊಟೇಷನ್ ಪದ್ಧತಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಅರ್ಥ ಆಯ್ತಾ? ಹ್ಮ್ ಹೇಳಪ್ಪ, ಹ್ಮ್ ಓದು. ರೊಟೇಷನ್ ಪದ್ಧತಿ ಹೇಗೆ ಅದು ಓದಮ್ಮ.
ಮುಂದಿನ ಹಾಗೂ ಹಿಂದಿನ ಸಾಲುಗಳನ್ನು ಇನ್ನೂ ಮೂರು ವಿಸ್ತೀರ್ಣ ಕ್ಷೇತ್ರಗಳಾಗಿ ಈ ಮೇಲ್ಕಾಣಿಸಿದಂತೆ ವಿಂಗಡಿಸಲಾಗುತ್ತದೆ.
ಹೇಳ. ಹ್ಮ್
ಸರ್ವೀಸ್ ಮಾಡುವ ಆಟಗಾರನ ಕ್ಷೇತ್ರಕ್ಕೆ ಒಂದು ಎಂದು ಪರಿಗಣಿಸಲಾಗುತ್ತದೆ.
ಹ್ಮ್ ಹ್ಮ್
ಒಂದು ತಂಡ ಪಕ್ಕದ ಪಕ್ಕ ಬದಲಾವಣೆಯ ಮುಖಾಂತರ ಸರ್ವೀಸ್ ಪಡೆದುಕೊಂಡರೆ ಅದರ ಅದರ ಆಟಗಾರರು ಪ್ರದಕ್ಷಿಣೆಯ ಪ್ರದಕ್ಷಿಣೆಯ ದಿಕ್ಕಿನಲ್ಲಿ ಒಂದು ಸ್ಥಾನ ಮುಂದಕ್ಕೆ ಹೋಗಬೇಕಾಗುತ್ತದೆ.
ಪ್ರದಕ್ಷಿಣೆ ಮುಂದಕ್ಕೆ ಹೋಗ್ಬೇಕು.
ಎರಡನೆಯ ಕ್ಷೇತ್ರ ಕ್ಷೇತ್ರದಲ್ಲಿದ್ದ ಆಟಗಾರ ಒಂದನೇ ಕ್ಷೇತ್ರಕ್ಕೆ ಬ ಒಂದರಿಂದ ಆಟಗಾರರ ಆರನೆಯ ಕ್ಷೇತ್ರಕ್ಕೆ ತಲುಪುತ್ತಾನೆ.
ಹ್ಮ್
ಉಳಿದವರೆಲ್ಲ ಈ ಅನುಕ್ರಮ ಪಾಲಿಸಿ ಒಂದೊಂದು ಸ್ಥಾನ ಪ್ರದಕ್ಷಿಣೆಯಾಗಿ ಮುಂದಕ್ಕೆ ಚಲಿಸುತ್ತಾರೆ. ಅಂಕಣದ ಸುತ್ತ ಅಂಕಣದ ಸುತ್ತಲೂ ಒಂದು ಬದಿ ರೇಖೆ ಮತ್ತು ಕೊನೆಯ ಕೊನೆ ರೇಖೆಯಿಂದ ಮೂರು ಮೀಟರ್ಗಳಷ್ಟು ದೂರವಾಗಿ ದೂರದವರೆಗೆ ಮುಕ್ತ ವಲಯ ಮುಕ್ತ ವಲಯವನ್ನು
ಮುಕ್ತ ವಲಯ. ಮೇಲಿನಿಂದ ಬದಿಯ ರೇಖೆ ಮತ್ತೆ ಕೊನೆಯ ರೇಖೆಯ ಸರಿಸುಮಾರು ಮೂರು ಮೀಟರ್ ಅಂತರಕ್ಕೆ ನಾವೇನಂತ ಹಾಕಿರ್ತೀವಿ? ಮುಕ್ತ ವಲಯ, ಫ್ರೀ ಝೋನ್ ಅಂತ ಹೇಳಿ. ಹ್ಮ್
ಗುರುತಿಸಬೇಕು. ಅಂಕಣವನ್ನು ಗುರುತಿಸುವ ಎಲ್ಲ ಗೆರೆಗಳು ನಿಗದಿಪಡಿಸ ನಿಗದಿಪಡಿಸಿದ ಅಳತೆಯೊಂದಿಗೆ ಸೇರ್ಪಡೆಯಾಗಿರುವುದ ಸೇರ್ಪಡೆಯಾಗಿರುವುದರಿಂದ ಯಾವುದೇ ಗೆರೆಯೊಂದಿಗೆ ಚೆಂಡು ಸಂಪರ್ಕಕ್ಕೆ ಬಂದರೆ ಅದನ್ನು ಸರಿ ಎಂದು ಪರಿಗಣಿಸುತ್ತಾರೆ. ಜಾಳಿಗೆಯ ಎರಡು ದಿಕ್ಕಿಗೆ ಒಂದೊಂದು ಆಂಟೆನಾಗಳನ್ನು ಬದಿರೇಖೆಗೆ ಲಂಬವಾಗಿ ಕಟ್ಟಿರುತ್ತಾರೆ. ಬದಿ ರೇಖೆ ಬದಿರೇಖಾ ಗಡಿಗಳನ್ನು ಜಾಳಿಗೆ ಮೇಲೆ ಲಂಬವಾಗಿ ವಿಸ್ತರಿಸಲು ಇದನ್ನು ಬಳಸುತ್ತಾರೆ ಬಳಸುತ್ತಾರೆ. ಜಾಳಿಗೆಯ ಮೇಲಿನಿಂದ ಹಾಯ್ದು ಹೋಗುವ ಎಲ್ಲ ಚೆಂಡುಗಳು ಆಂಟೆನಾಗಳ ಮಧ್ಯದಿಂದ ಅವುಗಳಿಗೆ ತಲ್ ತಗಲದೆ ಹೋಗಬೇಕು. ಆಟಗಾರನು ಆಡುವ ಸಂದರ್ಭದಲ್ಲಿ ಜಾಳಿಗೆಯನ್ನು ಸ್ಪರ್ಶಿಸಬಾರದು. ಅಂಕಣಗಳು ಯಾವ ಅಂಕಗಳು ಯಾವ ತಂಡ ತಪ್ಪು ಮಾಡುತ್ತದೆಯೋ ಅದರ ಎದುರಾಳಿ ತಂಡಕ್ಕೆ ಸರ್ವಿಸ್ ಜೊತೆಗೆ ಒಂದು ಅಂಕ ದೊರೆಯುತ್ತದೆ. ಯಾವ ತಂಡ ಮೊದಲು ಇಪ್ಪತ್ತೈದು ಅಂಕಗಳನ್ನು ಎರಡು ಅಂಕಗಳ ವ್ಯತ್ಯಾಸದೊಂದಿಗೆ ಪಡೆಯುತ್ತದೆಯೋ ಆ ಆ ತಂಡಕ್ಕೆ ಸೆಟ್ಟಿನ ವಿಜಯ ಎಂದು ವಿಂಗಡಿಸಲಾಗುವುದು.
ವಿಜಯಿ ವಿಜಯಿ ತಂಡ.
ಈ ಪ್ರಕಾರದ ಐದು ಸೆಟ್ಗಳನ್ನು ಒಂದು ಪಂದ್ಯ ಒಳಗೊಂಡಿರುತ್ತದೆ. ಇದರಲ್ಲಿ ಮೂರು ಸೆಟ್ಗಳನ್ನು ಗೆದ್ದ ತಂಡ ತಂಡವನ್ನು ಪಂದ್ಯ ವಿಜಯ ವಿಜಯಿ ಎಂದು ವಿಂಗಡಿಸಲಾಗುತ್ತದೆ. ಐದನೆಯ ಅಥವಾ ನಿರ್ಣಾಯಕ ಸೆಟ್ಟನ್ನು ಹದಿನೈದು ಅಂಕಗಳಿಗೆ ಆಡಲಾಗುತ್ತದೆ.
ಐದು ಸೆಟ್ ಇತ್ತು ಅಂತ ಹೇಳಿದ್ರೆ ಮಕ್ಕಳೇ, ಎರಡೆರಡು ಸೆಟ್ ಎರಡೂ ತಂಡದವರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅಂತಿಮ ಸೆಟ್ ಅನ್ನ ಎಷ್ಟು ಅಂಕಗಳಿಗೆ?
ಹದಿನೈದು ಅಂಕಗಳಿಗೆ.
ಹದಿನೈದು ಅಂಕಗಳಿಗೆ ನಿಗದಿಗೊಳಿಸಿ ಆಟವನ್ನ ಆಡಿಸಲಾಗ್ತದೆ. ಈ ಒಂದು ಪುಸ್ತಕ ಓದುವಂತಹ ಚಟುವಟಿಕೆಯಲ್ಲಿ ಬಾಲಕಿಯರಿಗಿಂತ ಬಾಲಕಿಯರೇ ಉತ್ತಮ ರೀತಿಯಲ್ಲಿ ಪುಸ್ತಕನ ಓದಿದ್ರಿಂದ ಮಕ್ಕಳೇ, ಪುಸ್ತಕವನ್ನ ಓದಿದಂತಹ ಎಲ್ಲ ವಿದ್ಯಾರ್ಥಿನಿಗಳಿಗೆ ಎಲ್ಲರ ಪರವಾಗಿ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿ ಇವತ್ತಿನ ಈ ಒಂದು ಚಟುವಟಿಕೆಯನ್ನು ನಾವು ಮುಕ್ತಾಯಗೊಳಿಸೋಣ. Yes, clap. One two one two three, one two one two one two one two three, one two one two three, one two three, one two one two three, one two one two three, one two three. Once again.
ಎಸ್, ಓಕೆ, ಧನ್ಯವಾದಗಳು.